ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಸೊ ಇವತ್ತು ಡಬಲ್ ಫೈವ್ ತ್ರೀ ಒನ್ ಸಸಿ ಹೊಲದಲ್ಲಿ ಹಚ್ತಾ ಇದ್ವಿ. ಸೊ ಎಷ್ಟು ದಿನದ ಸಸಿ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಮತ್ತು ಎಷ್ಟು ಎಕರೆಗೆ ಅಂತ ಹಚ್ತೀವಿ ಅನ್ನೋದು ಕೂಡ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ಇವತ್ತಿನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಯಾವ ರೀತಿ ಸಸಿ ಹಚ್ಚೋ ಕ್ರಮನ ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದಾರಲ್ಲ, ಸೊ ಇದು ಬಂದ್ಬಿಟ್ಟು ಡಬಲ್ ಫೈವ್ ತ್ರೀ ಒನ್ ಸಸಿ. ನಾವು ಹೋದ ಸರಿ ಹೇಳಿದೆ ನಿಮಗೆ, ಎಷ್ಟು ದಿನದ ಮೂವತ್ತು ದಿನದ ಸಸಿ ಇದ್ದಾಗ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ನಲವತ್ತೊಂದು ದಿನದ ಸಸಿ, ಓಕೆನಾ? ಸೊ ಹೋದ ತಿಂಗಳು ಹದಿನಾಲ್ಕಕ್ಕೆ ಹಾಕಿದ್ವಿ. ಸೊ ಇವತ್ತು ನಾವು ಕಿತ್ತುತ್ತಾ ಇರೋದು ನಲವತ್ತು ಒಂದನೇ ದಿನ ಕಿತ್ತುತ್ತಾ ಇದ್ದೀವಿ. ಸೊ ಇವಾಗ ಯಾವ ರೀತಿ ಕೆಲವೊಂದು ಡೌಟ್ ಇರುತ್ತೆ, ಎಷ್ಟು ದಿನ ಆದಮೇಲೆ ನಾವು ಸಸಿನ ನಾಟಿ ಮಾಡ್ಬೋದು ಅಂತ. ಸೊ ಇವತ್ತು ನಾವು ಏನು ಮಾಡಿದ್ದೀವಿ ಅಂದರೆ, ಈಗ ಇಲ್ಲಿ ಕಿತ್ತುತ್ತಾ ಇರೋದು ಬಂದ್ಬಿಟ್ಟು ನಲವತ್ತೊಂದು ದಿನದ ಸಸಿ, ಓಕೆನಾ? ಸೊ ಇದಲ್ಲದೆ ಸ್ವಲ್ಪ ಇವತ್ತು ಸ್ವಲ್ಪ ಲಾಸ್ಟ್ ನಮಗೆ ಒಂದು ಎಂಟರಿಂದ ಹತ್ತು ಸಾಲು ಸಾಲದು ಬಂದಿತ್ತು, ಅಂದರೆ ಕಡಿಮೆ ಆಗಿತ್ತು ಸಸಿ. ಆ ಕಾರಣಕ್ಕೋಸ್ಕರ ನಾವು ಬೇರೆ ಕಡೆ ಹಾಕಿದ್ದು, ಅದು ಇನ್ನೂ ಟೈಮ್ ಆಗಿದ್ದಿಲ್ಲ, ಅಂದರೆ ಮೂವತ್ತೇಳು ದಿನ ಆಗಿತ್ತು, ಓಕೆನಾ? ಮೂವತ್ತೇಳು ದಿನ ಆಗಿತ್ತು. ಆ ಸಸಿನ ತಂದು ನಾವು ಇವತ್ತು ಕೂಡ ನಾಟಿ ಮಾಡಿದ್ವಿ. ನಲವತ್ತೊಂದು ದಿನ ಸಸಿನೂ ನಾಟಿ ಮಾಡಿದ್ವಿ, ಮೂವತ್ತೇಳು ದಿನದ ಸಸಿ ತಂದು ಕೂಡ ಲಾಸ್ಟ್ಗೆ ನಾಟಿ ಮಾಡಿದ್ವಿ, ಅಂದರೆ ಹಚ್ಚಿದ್ವಿ ಹೊಲದಲ್ಲಿ. ಸೊ ನಾಲ್ಕು ಎಕರೆ ಇವತ್ತು ಬಂದ್ಬಿಟ್ಟು ನಾಲ್ಕು ಎಕರೆ ಹಚ್ಚಿದ್ವಿ. ನಮ್ದು ಇನ್ನೂ ಮೂರು ಎಕರೆ ಇದೆ, ಅದು ರುದ್ರ ಬ್ಯಾಡಿಗೆ ಹಚ್ಚುತ್ತೀವಿ, ಓಕೆನಾ? ಮೂರು ಎಕರೆ ರುದ್ರ ಬ್ಯಾಡಿಗೆ ಇಡ್ತೀವಿ. ಸೊ ರುದ್ರ ಬ್ಯಾಡಿಗೆದು ಹಚ್ಚೋ ಮುಂದಿನ ಬಿಡ್ ಮುಂದಿನ ನಿಮಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಬಿಡ್ತೀನಿ ರುದ್ರ ಬ್ಯಾಡಿಗೆದು. ಅದು ಯಾವ ರೀತಿ ಇದೆ ಸಸಿ ಅಂತ ಕೂಡ ನೆಕ್ಸ್ಟ್ ನಾಳೆ ಅಥವಾ ನಾಡಿದ್ದು ನಿಮಗೆ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಡಬಲ್ ಫೈವ್ ತ್ರೀ ಒನ್ ಸಸಿ ನೋಡ್ರಿ, ನಲವತ್ತೊಂದು ದಿನದ ಸಸಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ಸ್ವಲ್ಪ ಜ ಬಲ್ತಿದೆ ಸಸಿ ಕೂಡ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಮೂವತ್ತೈದು ದಿನ ಆದಮೇಲೆ ಯಾವಾಗಾದರೂ ನಾವು ಸಸಿ ಹಚ್ಬೋದು. ಸೊ ಇಲ್ಲಿ ಮೂವತ್ತೈದು ದಿನ ಯಾವಾಗ ಮತ್ತು ನಾವು ಇವತ್ತು ಮೂವತ್ತಾರು ದಿನದ ಸಸಿ ಕೂಡ ಹಚ್ಚಿದ್ವಿ, ಮೂವತ್ತಾರು ಮೂವತ್ತೇಳು ಮೂವತ್ತೇಳು ದಿನದ್ದು. ಕೆಲವು ಜನ ಭಾಳಷ್ಟು ಸ್ವಲ್ಪ ಬಲೀಲಿ, ಬಡ್ಡೆ ಬಲೀಲಿ ಅಂತೇಳಿ ಏನೋ ಒಂದು ಕಾರಣಕ್ಕೋಸ್ಕರ ಕೂಡ ಈಗ ನಾವು ಪ್ರಸ್ತುತ ಹಚ್ತಿರೋದು ಭಾಳಷ್ಟು ರೇರ್ ಅಂದರೆ ಜಾಸ್ತಿ ಹಚ್ಚೋದಂದರೆ ಮೂವತ್ತೈದರಿಂದ ನಲವತ್ತೈದು ದಿನದೊಳಗೆ ಎಲ್ಲರೂ ಹಚ್ಚೋದು. ಕೆಲವು ಜನ ಮಾತ್ರ ಐವತ್ತು ದಿನ ಅರವತ್ತು ದಿನ ಸ್ವಲ್ಪ ಅವ್ರಿಗೆ ಟೈಮ್ ತಗೊಂಡು ಅವ್ರು ಏನು ಅವ್ರಿಗೇನೋ ಒಂದು ಕಂಡಿರುತ್ತೆ ಅದರಲ್ಲಿ, ಯಾಕಂದರೆ ಬೇಗ ಲೇಟಾಗಿ ಹಚ್ಚಿದ್ರೆ ಏನೋ ಒಂದು ಅವ್ರಿಗೆ ಲಾಭ ಇರುತ್ತೆ. ಸೊ ಅನ್ನೋ ಉದ್ದೇಶಕ್ಕೆ, ಯಾಕಂದರೆ ನಾವು ಯಾಕೆ ಬೇಗ ಹಚ್ತಾ ಇದ್ವಿ ಅಂದರೆ ಹಸಿ ಮೆಣಸಿನ್ಕಾಯಿ ಅರಿಬೇಕು, ಅದೇ ಉದ್ದೇಶಕ್ಕೋಸ್ಕರ ನಾವು ಡಬಲ್ ಫೈವ್ ತ್ರೀ ಒನ್ ಸಸಿನ ನಾಟಿ ಮಾಡ್ತಾ ಇದ್ದೀವಿ. ಯಾಕಂದರೆ ರುದ್ರ ಬ್ಯಾಡಿಗೆ ಯಾಕೆ ಲೇಟ್ ಹಚ್ತಾ ಇದೀವಿ ಅಂದರೆ ರುದ್ರ ಬ್ಯಾಡಿಗೆದು ಹಸಿ ಕಾರ್ಯಕ್ಕೆ ಬರಲ್ಲ. ಸೊ ಅದೇ ಉದ್ದೇಶಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ, ಡಬಲ್ ಫೈವ್ ತ್ರೀ ಒನ್ ಒಂದು ವಾರ ಮುಂಚಿತವಾಗಿ ಬೇಗನೆ ನಾಟಿ ಮಾಡ್ತಾ ಇದ್ದೀವಿ. ಅದು ನಾವು ಬೀಜ ಹಾಕಿರೋದಷ್ಟೇ, ಸ್ವಲ್ಪ ಬೇಗ ಹಚ್ಬೇಕು, ಹಸಿ ಕಾರಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸಸಿ ಅಂದರೆ ಬೀಜ ಕೂಡ ಬೇಗ ಹಾಕಿದ್ವಿ. ರುದ್ರ ಬ್ಯಾಡಿಗೆ ಕೂಡ ಸ್ವಲ್ಪ ಲೇಟಾಗಿ ಹಾಕಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಹೊಲದಲ್ಲಿ ಸಸಿ ಹಚ್ತಾ ಇದ್ದೀರ ಅಂತೇಳಿ.
ಪ್ರತಿಯೊಂದು ಸಹ ಹಂಗೆ ಸಾಲು ಈ ಥರ ಹಚ್ಚಿದ್ರು ಒಳ್ಳೇದು. ಯಾಕಂದರೆ ನಾವು ಫಸ್ಟು ಒಂದು ಸರಿ ನೀರು ಕಟ್ಟಬೇಕಾಯ್ತು ಬರೀ ನೆಲಕ್ಕೆ. ಬಟ್ ಏನಾಗಿದೆ, ಈ ಕಂಟಿನ್ಯೂಯಸ್ ಆಗಿ ಒಂದು ವಾರದಿಂದ ಮಳೆ ಇರೋದ್ರಿಂದ ಭೂಮಿ ಕೂಡ ತೇವಾಂಶ ಜಾಸ್ತಿ ಇರೋದ್ರಿಂದ ನಾವೇನು ಮಾಡ್ತಾಯಿದ್ವಿ, ಹಾಗೇನೆ ಸಾಲಲ್ಲಿ ನೀರು ಬಿಟ್ಕೊಂತಾನೆ ಹಚ್ತಾ ಇದ್ವಿ. ಓ ಬಿಸಿಲಿತ್ತು, ಅಕ್ಕಪಕ್ಕ ಅಕಸ್ಮಾತ್ ಮಳೆನೇ ಬಂದಿಲ್ಲ ಅನ್ನೋ ಸಿಚುವೇಷನಲ್ಲಿ ನಾವೇನು ಮಾಡ್ತಾಯಿದ್ವಿ ಅಂದರೆ ಫಸ್ಟು ನಾಳೆ ಅಥವಾ ನಾಡಿದ್ದು ಒಂದೆರಡು ದಿನ ಮುಂಚಿತವಾಗಿಯೇ, ನಾಳೆ ಅಥವಾ ನಾಡಿದ್ದು ಹಚ್ಚುತ್ತೀವಿ ಅಂದರೆ ಒಂದೆರಡು ದಿನ ಮುಂಚಿತವಾಗಿಯೇ ನಾವು ಬರೀ ನೆಲಕ್ಕೆ ನೀರು ಕಟ್ಟಿ ಆಮೇಲೆ ಒಂದೆರಡು ದಿನ ಆದಮೇಲೆ ಮತ್ತೆ ನೀರು ಕಟ್ತಾ ಹಚ್ಚಿದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸಸಿ ಚೆನ್ನಾಗಿ ಬೇರು ಬೇರೆ ಬೇರನ್ನು ಕೂಡ ಈಗ ಇಡ್ಬೇಕಾದ್ರೆ ನೆಲ ಗಟ್ಟಿ ಇರಲ್ಲ, ಅವರು ಕೂಡ ತಿವಿತಾರಲ್ಲ, ಅಂದರೆ ಹಿಂಗೆ ಒತ್ತಿ ಇಡ್ಬೇಕಾದ್ರೆ ಬೇರು ಕೂಡ ಸಾಯಲ್ಲ. ಈ ರೀತಿ ತೇವಾಂಶ ಇರೋದ್ರಿಂದ ಬೇರು ಚೆನ್ನಾಗಿ ಅವ್ರಿಗೆ ಈಸಿ ಆಗುತ್ತೆ ಹಚ್ಚೋಕೆ. ಅದೇ ಉದ್ದೇಶದಿಂದ ಯಾವುದೇ ಒಂದು ಗೆ ಸಸಿ ಕೂಡ ಯಾವುದೋ ಒಂದು ಸಾಯಲ್ಲ. ಈ ರೀತಿ ಇದ್ದರೆ ಅಂದರೆ ಒಂದು ಮಳೆ ತೇವಾಂಶ ಇದ್ದರೆ ಓಕೆ, ಏನು ಗಟ್ಟಿ ನೆಲ ನಾವು ಮಳೆನೇ ಬಂದಿಲ್ಲ ಅಂಥ ಸಿಚುವೇಷನಲ್ಲಿ ಫಸ್ಟ್ ನೀರು ಕಟ್ಟಿ ಆಮೇಲೆ ಮತ್ತೆ ಒಂದೆರಡು ದಿನ ಆದ್ಮೇಲೆ ಮತ್ತೆ ನಾವು ಸಸಿ ಹಚ್ತಿದ್ವಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಸೊ ನೀವು ಇಲ್ಲಿ ನೋಡ್ತಾ ಇದ್ರಿ ಯಾವ ರೀತಿ ಹಚ್ತಾ ಇದ್ವಿ ಡಬಲ್ ಫೈವ್ ತ್ರೀ ಒನ್ನು. ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಂಡು ಬಂದರೆ ನಲವತ್ತ ಒಂದು ದಿನದ ಸಸಿ ಮತ್ತು ಮೂವತ್ತೇಳು ದಿನದ ಸಸಿನ ಇವತ್ತು ನಾಟಿ ಮಾಡಿದ್ದೀವಿ. ನಾಲ್ಕು ಎಕರೆ ಡಬಲ್ ಫೈವ್ ತ್ರೀ ಒನ್, ಓಕೆನಾ. ಹಸಿ ಕಾರ್ಯೋದಕ್ಕೋಸ್ಕರ ನಾವು ನಾಟಿ ಮಾಡ್ತಾ ಇದ್ದೀವಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.